ನವನೇತ್ರ ಅಲ್ಲ ಸರ್, ಅದು ರಾಗಿಗುಡ್ಡದಲ್ಲಿ ಹೊಸದಾಗಿ ಕಟ್ತಾ ಇದ್ದಾರೆ. ಅದಿನ್ನ ಸಾರ್ವಜನಿಕ ಉಪಯೋಗಕ್ಕೆ ಏನು ಇದಾಗಿಲ್ಲ, ಅದನ್ನು ಹೊಸದಾಗಿ ಟೈಮ್ ಇಲ್ಲ. ಈಗಿರೋ ಮೂರು ಆಸ್ಪತ್ರೆಗಳಲ್ಲಿ ಏಳು ತಾಲೂಕುಗಳಿಂದ ಮೂರೇ ಆಸ್ಪತ್ರೆ ಸರ್. ಈಗ ನೂರು ಕಿಲೋಮೀಟರ್ ದೂರದಿಂದ ಬರ್ಬೇಕಂತ ಹೇಳಿದ್ರೆ.
ಹ್ಞೂ ಸರಿ.
ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಭಾರಿ ವ್ಯವಸ್ಥೆ ಅವ್ಯವಸ್ಥೆ ಇದೆ. ಏನಂತ ಹೇಳಿದ್ರೆ ಸಮಯದ ಟೈಮಿಂಗ್ಸ್ ಏನಿದೆ, ಬೆಳಗ್ಗೆ ಕೇಂದ್ರ ಸರ್ಕಾರದ ಆದೇಶ ಏನಿದೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ಇದೆ. ಅದರಲ್ಲಿ ಒಂದು ಅರ್ಧ ಗಂಟೆ ಮಾತ್ರ ಅವರಿಗೆ ಊಟಕ್ಕೆ ಸಮಯಾವಕಾಶ ಇರುತ್ತೆ. ಅದನ್ನು ಮೀರಿ ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬೆಳಗ್ಗೆ ಒಂದು ಒಂಬತ್ತರಿಂದ ಒಂದು ಗಂಟೆ ತನಕ ಇರ್ತಾರೆ. ಆಮೇಲೆ ಸಾಯಂಕಾಲ ಐದರಿಂದ ಆರೂವರೆ ತನಕ ಬರ್ತಾರೆ. ಅದ್ರ ಮಧ್ಯದಲ್ಲಿ ಏನು ಬರ್ತಾರೆ ಅಂದರೆ ರೋಗಿಗಳು ಸುಮಾರು ಜನ ಬೇರೆ ಊರಿಂದ ದೂರ ದೂರದಿಂದ ಬರೋರಿಗೆ ಸಮಸ್ಯೆ ಆಗುತ್ತೆ. ಈಗ ರನ್ನಿಂಗ್ ಲೆಟರ್ ತೊಗೋಬೇಕು ಅಂತ ಹೇಳಿದ್ರೆ ಅವರು ಇವರು ಎರಡು ಗಂಟೆಗೆ ಬಂದವರಿಗೆ ಅವ್ರು ಸಾಯಂಕಾಲ ಐದು ಗಂಟೆ ತನಕ ಕಾಯಕ್ಕಲ್ಲ, ಭಾರಿ ಸಮಸ್ಯೆ ಆಗ್ತಾಯಿದೆ. ಆಮೇಲೆ ಅದೊಂದು ಈ ಕೂಡಲೇ ಇಲ್ಲಿ ಇಡೀ ದೇಶಾದ್ಯಂತ ಏನಿದೆ ಸಮಯ ಬದಲಾವಣೆ ಆಗಬೇಕು. ಆಮೇಲೆ ಮುಖ್ಯವಾಗಿ ಏನಂತ ಹೇಳಿದ್ರೆ ಅಲ್ಲಿ ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಅದು ಇಲ್ಲ. ಆಮೇಲೆ ಈಗ ಹೆಣ್ಮಕ್ಳಿಗೆ ಏನಾದ್ರೂ ಹಾಲುಣಿಸುವಂಥ ಪ್ರತ್ಯೇಕ ಕೊಠಡಿಗಳಿಲ್ಲ. ಆಮೇಲೆ ಮುಂದ್ಗಡೆ ಎಂಟ್ರೆನ್ಸಲ್ಲಿ ಬೋರ್ಡ್ಗಳಿಲ್ಲ. ಆ ಒಳಗಡೆ ಹೋಗ್ಬೇಕಾದ್ರೆ ಏನಂತ ಹೇಳಿದ್ರೆ ಹೊರಗಡೆನೆ ಸಿ ಸಿ ಕ್ಯಾಮ್ರಾ ಇರ್ಬೇಕು ಎಂಟ್ರೆನ್ಸಲ್ಲಿ, ಮತ್ತು ಒ ಪಿ ಡಿ ಹತ್ರ ಸಿ ಸಿ ಕ್ಯಾಮ್ರಾಗಳು ಬರಬೇಕು. ಆಮೇಲೆ ಈಗ ಔಷಧಿ ಕೊಡ್ತಾರಲ್ಲ ಉಗ್ರಾಣ, ಅಲ್ಲಿ ಸಿ ಸಿ ಕ್ಯಾಮ್ರಾಗಳಿರ್ಬೇಕು. ಇಂಥ ಜಾಗದಲ್ಲಿ ಯಾವುದೇ ಥರದ ವ್ಯವಸ್ಥೆಗಳಿಲ್ಲ. ಆಮೇಲೆ ಈಗ ಡಾಕ್ಟ್ರುಗಳೇನಂತ ಹೇಳಿದ್ರೆ ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ ಅವ್ರದ್ದೊಂದು ಬೋರ್ಡ್ಗಳಿಲ್ಲ. ಇಂಥ ಡಾಕ್ಟ್ರ್ ಇದ್ದಾರೆ, ಇಂಥವ್ರು ಇದ್ದಾರೆ ಅಂತ ಅದ್ರದ್ದು ಬೋರ್ಡ್ಗಳಂತೂ ಇವತ್ತರೆಗೂ ಎಲ್ಲೂ ಹಾಕಿಲ್ಲ. ಇದ್ರ ವಿರುದ್ಧವಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಪ್ರತಿಭಟನೆ ಬಣ ಮನವಿ ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಏನಂತ ಹೇಳಿದ್ರೆ ಶಿವಮೊಗ್ಗ ನಗರದಲ್ಲಿ ರಾಗಿಗುಡದಲ್ಲಿ ಏನಿದೆ ಒಂದು ಇ ಎಸ್ ಸಿ ಹಾಸ್ಪಿಟ್ಲು ಕಟ್ತಾ ಇದ್ದಾರೆ ನೂತನವಾಗಿ. ಆಮೇಲೆ ಅದನ್ನ ಶೀಘ್ರವಾಗಿ ಕಾರ್ಮಿಕರ ಏನಿದೆ ಯೋಜನೆಗೆ ಶೀಘ್ರವಾಗಿ ಅದನ್ನ ಮುಕ್ತಾಯಗೊಳಿಸಿ ಸ ಕಾರ್ಮಿಕರಿಗೆ ಉಪಯೋಗ ಆಗುತ್ತ ಆಸ್ಪತ್ರೆ ಮುಕ್ತಾಯ ಮಾಡಿದ್ದೀನಿ, ಅದನ್ನ ಅವರಿಗೆ ಉಪಯೋಗಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಬೆಂಗಳೂರಿನ ಮಾನ್ಯ ಕಾರ್ಮಿಕ ರಾಜ್ಯ ವಿಮಾ ಯೋಜನೆಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಮುಖಾಂತರ. ಇನ್ನು ಮುಂದಿನ ದಿನದಲ್ಲಿ ಏನಾದರೂ ಇವರು ಬಗೆಹರಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಹೌದಾ ಅಹೋರಾತ್ರಿ ಧರಣಿ ಸಂಬಂಧಪಟ್ಟ ಇಲಾಖೆ ಮುಂದ್ಗಡೆ ಹಮ್ಮಿಕೊಂತೀವಿ. ಈ ಕೂಡಲೇ ಇದನ್ನ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತ ಹೇಳಿ ನಾವು ಕೇಳ್ಕೊತೀವಿ.
Yes sir.
Kiran Kumar, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಶಿವಮೊಗ್ಗ. ಬಾಗ್ರು
Yes sir.
ಈ ದಿನ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಶಿವಮೊಗ್ಗ ನಗರದಲ್ಲಿ ಇ ಎಸ್ ಐ ಹಾಸ್ಪಿಟ್ಲದು ತುಂಬ ಸಾಮಾನ್ಯರಿಗೆಲ್ಲ ತುಂಬ ಸಮಸ್ಯೆ ಆಗ್ತಾಯಿದೆ.
ಬರ್ರಿ ಜಲ್ದಿ ರೀ.
ಟೈಮಿಂಗ್ ಸಮಸ್ಯೆ ಇದೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಓಪನ್ ಮಾಡಿ ಹನ್ನೆರಡುವರೆಗೆಲ್ಲ ಕ್ಲೋಸ್ ಮಾಡ್ತಾರೆ. ಮತ್ತು ನಾಲ್ಕೂವರೆಗೆ ಓಪನ್ ಮಾಡಿ ಸಂಜೆ ಆರೂವರೆಗೆ ಓಪನ್ ಆಗುತ್ತೆ. ಇದು ಯಾರಿಗೂ ಸರಿಯಾದ ಮಾಹಿತಿ ಸಿಗ್ತಾಯಿಲ್ಲ. ರನ್ನಿಂಗ್ ಲೆಟ್ರ್ ಅದೆಲ್ಲ ತೊಗೋಬೇಕಂದ್ರೆ ನೂರು ಕಿಲೋಮೀಟ್ರ್ ದೂರದಿಂದ ಬರ್ತಾರೆ, ಅವರಿಗೆಲ್ಲ ತುಂಬ ಸಮಸ್ಯೆ ಆಗಿದೆ. ಆಮೇಲೆ ಆಸ್ ಆಫೀಸಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ, ಮತ್ತು ಒಂದು ಬೋರ್ಡ್ ಇಲ್ಲ, ನಾಮಫಲಕ ಸಹ ಇಲ್ಲ. ಆಮೇಲೆ ಸಿಬ್ಬಂದಿಗಳು ಯಾವಾಗಲೋ ಬರ್ತಾರೆ, ಯಾವಾಗೋ ಹೋಗ್ತಾರೆ. ಅಲ್ಲಿ ಕೇಳಿದ್ರೆ ನಮಗೆ ಸಿಬ್ಬಂದಿ ಕೊರತೆ ಇದೆ, ನಮಗೆ ಮಾಡೋಕ್ಕಾಗ್ತಿಲ್ಲ, ಟೈಮಿಂಗ್ ಚೇಂಜ್ ಮಾಡಬೇಕು ಅಂತ ಅವರೇ ಹೇಳ್ತಾರೆ. ಮ- ಮತ್ತೆ ಮತ್ತೆ ಹೋಗಿ ಮತ್ತೆ ವಾಪಸ್ ಬರೋದು ನಮಗೆ ನಮಗೂ ತೊಂದರೆ ಆಗ್ತಾಯಿದೆ. ಅದರಿಂದ ನೀವು ಮಾಡ್ತಿರೋ ಸರಿ ಇದೆ ಅಂತ ಇದು ಮಾಡಿ ಹೇಳ್ತಿದ್ದಾರೆ. ಹಾಗಾಗಿ ಟೈಮಿಂಗ್ ಚೇಂಜ್ ಆಗಬೇಕು, ಎಲ್ಲ ಜನಗಳಿಗೂ ಅನುಕೂಲ ಆಗಬೇಕು. ಎಲ್ಲ ಆಸ್ಪತ್ರೆಗಳಿಗೂ ಹೋಗಿ ಡಾಕ್ಟ್ರುಗಳು ಸಂಜೆ ಐದು ಗಂಟೆ ಮೇಲೆ ಸಿಗೋದಿಲ್ಲ. ಸಂಜೆ ಸಂಜೆ ಐದು ಗಂಟೆ ಮೇಲೆ ಹೋದರೆ ಅದು ಸಮಸ್ಯೆ ಆಗುತ್ತೆ. ಹಂಗಾಗಿ
ಇವತ್ತು ಏನು ಮಾಡಕ್ಕೆ ಹೋಗಿ?
ಹೇಳಿ.
ಇವತ್ತು
Demand demand.
Demand ಏನಿಲ್ಲ, ಈ ಟೈಮಿಂಗ್ ಚೇಂಜ್ ಆಗಬೇಕು. ಆಮೇಲೆ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗಬೇಕು. ಇ ಎಸ್ ಐ ಮೆಡಿಷನ್ ಆಗಲಿ ಮತ್ತೊಂದಾಗಲಿ ಎಲ್ಲ ಪ್ರತಿಯೊಂದೂ ಕರೆಕ್ಟಾಗಿ ಸಿಗಬೇಕಷ್ಟೆ.
ನಿಮ್ಮ ಹೆಸರು?
ಜೀವನ್, ನಗರಾಧ್ಯಕ್ಷ, ಶಿವಮೊಗ್ಗ ನಗರ.
ಬಾಗ್ರು.